ಯಾರು ಕಲ್ಸೋದು? ತಾವ ಮಾಡ್ತಾರ. ವಿಡಿಯೋ ನೋಡಿ ಮಾಡಕತ್ತಾರ, ನೋಡಿ ಡ್ಯಾನ್ಸ್ ಮಾಡೋದು. ಆದ್ರ ಚಾರ್ಜ್ ಇಲ್ಲ. 23 ಐತಿ ಬರೇ. ನಂದು ಭಾಳ ಬರಂಗಿಲ್ಲ, ಒಂದ ಸಾಂಗ್ ಕೂಡ ಬರಲ್ಲ ಅದು. ಬಾರ್ನ್ಯಾಗ ಹೋಗೈತಿ. 23 ಇದ್ರ ಬರಲ್ಲ. 50ರ ಮ್ಯಾಲೆ ಇರುತ್ತೆ.
ಆಟ ಆಡಕ್ ಬರ್ತೀ? ಬಾ ಆಟಾಡಮ್ಮ, ಆಟಾಡಮ್ಮ. ಬಾ ಆಟಾಡಮ್ಮ. ಇದು ಬಾ ಆಟಾಡ. ಬಿಡಂಗಿಲ್ಲ, ನೀ ಆಟ ಆಡಕ್ ಬರ್ತೀಯ ಅಂದ್ರೆ ಬಾ. ಬೇಡ ಬೇಡ ಬೇಡ.
ನಿಂದಾತ. ನೋಡಿ ನಾಳೆ ಮಾಡಿದ್ದು.
ಏನು ಲೈಟ್ ಬರೋಲ್ಲ ನೋಡು ಸುದ್ದಿ. ಅಲ್ಲಿ ಏನು ಮಾಡಂಗಿಲ್ಲ. ಇಲ್ಲಿ ಫಸ್ಟ್ ಎಲ್ಲ ವ್ಯವಸ್ಥೆ ಮಾಡ್ಕೋಬೇಕು.
ಆಕಿ ನಾಳೆ ಹುಬ್ಳಿಗೆ ಹೊಂಟ್ರಂತ, ಕೆಲಸ ಐತಿ ಆಕಿ ಇವತ್ತು. ಮತ್ತೆ ಮಕ್ಳು ಗಿಣಿಗೆ ಹೋಗ್ಬಿಡ್ತಾರಲ್ಲ, ಇದು ಗರ್ಭಲಿಂಗ ಮಾಡಕ್ ಕೆಲಸ ಮಾಡಿಲ್ಲ. ಅದಕ್ಕೆ ಬಂದಾಳಲ್ಲ, ಒಂದು ಕೆಲಸ ಮನ್ಯಾಗ ಮಾಡ್ತಾರೆ.
ಬಾ ಇಲ್ಲ ಕುಂದ್ರ ಬಾ, ಎಲ್ಲಿ ಹೋಗ್ಬೇಡ. ಏಯ್ ಬಾ ಪ್ರಭು.
ನಾವು ಅಬ್ಸರ್ವ್ ಮಾತಾಡಕ್ ಚಾಲೂ ಮಾಡಿದ್ವಿ. ಸಂಗೀತ
ದೀರ್ಘ ಸಂಗೀತ ನಡುತ್ತೆ ಕೊಡಬಾರ್ದು. ಲಾಸ್ಟ್.
ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ. ಹಾಂ, ಮಾತುಕತೆ ಆಡಕತ್ತಿರ ಅಂತ ಕಾಣಿಸ್ತದೆ ಇಲ್ಲೇ ನಿಮ್ಗೆ ಅವಕಾಶ ಸಿಕ್ಕೈತಿ. ಹಾಂ, ಲೈಟ್ ಹೋಗಿದ್ದೆ ಚಲೋ ಆಗೈತಿ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ, ಜಗನ್ಮಾತಾ ಅಕ್ಕಮಹಾದೇವಿ ಮಾತಾ ಕಿ, ಸಕಲ ಶರಣ ಸಂತನ ಕಿ.
ಅರಿವು ಅರಿದಿಹೆನೆಂದು ಕ್ರಿಯೆ ಬಿಡಬಹುದೇ? ಕೇಳ್ರಿ, ನಾಳೆ ಇದನ್ನು ಒಳಗೆ ಹೋಗಿ ನೋಡ್ತೀವಿ. ಸುಮ್ಮ ಒಂದು ವಚನ ಹಾಕ್ಕೊಂಡ್ರೆ ಕಿವಿಗೆ ಎಷ್ಟು ಚಂದ ಅದು. ಅರಿವು ಅರಿದಿಹೆನೆಂದು ಕ್ರಿಯೆ ಬಿಡಬಹುದೇ? ಮಡಿವಾಳ ಮಾಚಿದೇವ್ರ ಹತ್ರ ಬಂದ ತಕ್ಷಣನೇ ಚಂದಯ್ಯಗೆ ಏನು ಹೇಳ್ತಾರಪ್ಪ, ನಮ್ಮ ಚಂದಯ್ಯ ಲಿಂಗ ಚಂದೇಶ್ವರ ಲಿಂಗನ ಕರ್ಕೊಳಪ್ಪ, ಹಂಗೆ ಮಾಡಬೇಡ ಚಂದಯ್ಯ, ಹಂಗೆ ಮಾಡಬೇಡಪ್ಪ, ಎನ್ನಯ್ಯನ ಕರೆದಿಕೋ ಚಂದಯ್ಯ, ಎನ್ನಯ್ಯನ ಕರೆದುಕೋ ಚಂದಯ್ಯ, ಚಂದಯ್ಯ ನಮ್ಮಯ್ಯ, ನಮ್ಮ ದೇವ್ರನ್ನ ಕರ್ಕೊಳಪ್ಪ, ಕೊಳ್ಳ ಕಟ್ಕೋ, ಹಂಗೆ ಮಾಡಬೇಡ, ಲಿಂಗ ಬಿಡಬೇಡ, ಒಳ್ಳೇದಲ್ಲಪ್ಪ, ಹಂಗೆ ಮಾಡಬೇಡ, ಬೆನ್ನತ್ತಿ ಬರಾಕತ್ತೆ ನಾ, ಕಟ್ಕೋ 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 ಅಂದಾಗ ತನಗೆ ಬೇಕಾಗಿತ್ತು ಬಂದಿದ್ದ, ತನಗೆ ಬೇಡಾಗಿ ಹೋಗಿಬಿಟ್ಟಾನ, ಬಿದ್ದನ ಅಂದ್ಬೇಕು ನಾ ಯಾಕೆ ತಗೊಳ್ಳಿ ಅಂತ ಅಂದ. ಆಗ ಒಂದು ವಚನ ಹೇಳ್ತಾರೆ, ಆ ವಚನದೊಳಗೈತೆ ನಮ್ಮ ಜೀವನ. ಆ ವಚನ ನೋಡ್ಬೇಕಾಗೈತಿ. ಅರಿವು ಅರಿದಿಹೆನೆಂದು ಕ್ರಿಯೆ ಬಿಡಬಹುದೇ? ದ್ರವ್ಯಕ್ಕೆ ದ್ರವ್ಯ ಒದಗಲಾಗಿ ಬಡತನಕ್ಕೆ ಅಡವುಂಟೆ, ಮಧುರಕ್ಕೆ ಮಧುರ ಒದಗಲಾಗಿ ಸವಿಗೆ ಕೊರತೆ ಉಂಟೆ. ನೀ ಮಾಡುವ ಮಾಟ ಶಿವಪೂಜೆಯ ನೋಟ ಎರಡೂ ಬೇಕು. ಇದು ಚಂದೇಶ್ವರ ಲಿಂಗದ ಕಲಿದೇವರ ದೇವನ ಕೂಟ ಚಂದಯ್ಯ. ಮತ್ತೊಮ್ಮೆ ವಚನ ಹೇಳ್ತೀನಿ, ಚಂದ ಐತಿ ಕೇಳ್ರಿ. ನಾಳೆ ಇದ್ರೊಳಗೆ ಹೋಗ್ತೀವಿ ನಾವು, ವಚನದೊಳಗೆ ಭಾಳ ಚಂದದ, ಭಾಳ ಆನಂದದ. ಏನು? ಅರಿವು ಅರಿದಿಹೇನೆಂದು ಕ್ರಿಯೆ ಬಿಡಬಹುದೇ ಅಂತ ಹೇಳಿದೀನಿ. ಶಾಣೆ ಆಗಿನಿ ಶರಣಾಗಿನಿ ಅಂದ್ರೂ ಕೂಡ ಬಿಡಂಗಿಲ್ಲ. ಶರಣ ಆದ ಮೇಲೆ ಕೂಡ ಇರಬೇಕು ಕೊಳ್ಳಾಗ ಲಿಂಗ, ಪೂಜೆ ಬಿಡಂಗಿಲ್ಲ, ಲಿಂಗ ಬಿಡಂಗಿಲ್ಲ. ಶ್ರೇಷ್ಠ ಆಗಿನಿ ಶಿವ ಆಗಿನಿ ದೊಡ್ಡವನಾಗಿ ಅಂದ ಆದರೂ ಕೂಡ ಕಾಯ ಇರೋವರೆಗೆ ಏನು ಬೇಕು? ಇಷ್ಟ ಲಿಂಗ ಬೇಕು ಅಂತ ಇದರ ಅರ್ಥ. ಅದು ಇನ್ನು ಮುಂದೆ ಭಾಳ ಚಂದ ಅದ. ಅರಿವು ಅರಿದಿಹೇನೆಂದು ಕ್ರಿಯೆ ಬಿಡಬಹುದೇ? ಮಧುರಕ್ಕೆ ಮಧುರ ಒದಗಲಾಗಿ ಸವಿಗೆ ಕೊರತ ಉಂಟೆ, ದ್ರವ್ಯಕ್ಕೆ ದ್ರವ್ಯ ಒದಗಲಾಗಿ ಬಡತನ ಕಡವುಂಟೆ. ನೀ ಮಾಡುವ ಮಾಟ ಶಿವಪೂಜೆಯ ನೋಟ ಎರಡೂ ಬೇಕು. ಕಲಿದೇವರ ದೇವ ದೇವಯ್ಯನ ಕೂಟ ಚಂದಯ್ಯ. ದೇವರನ್ನ ಕೂಡಬೇಕಾದ್ರೆ ಇದನ್ನೆಲ್ಲ ಮಾಡಬೇಕಾಗ್ತದಪ್ಪ. ಅದಕ್ಕಾಗಿ ಏಕಾಏಕಿ ನಾ ತಿಳಿದೀನಿ, ನಾ ಎಲ್ಲ ಶರಣಾಗಿನ ಅಂತ ತಿಳ್ಕೊಂಡು ಲಿಂಗಯ್ಯನ ಬಿಡಬಾರದು, ಲಿಂಗ ತೆಗೆದಿಡಬಾರ್ದು. ಜೊತೆಗೆ ನನಗೆ ಬರೀ ಜಂಗಮ ದಾಸೋಹನೇ ಬೇಕು, ಕಾಯಕನ ಬೇಕಂತ ತಿಳ್ಕೊಂಡು ಶಿವ ಪೂಜೆ ಬಿಡಬಾರದು ಅನ್ನೋದಕ್ಕೆ ಒಂದಿಷ್ಟು ಉದಾಹರಣೆಗಳನ್ನು ಕೊಟ್ಟಾರ. ಆ ಉದಾಹರಣೆಗಳನ್ನು ವಚನದೊಂದಿಗೆ ಮತ್ತೆ ನಾಳೆ ನಾವು ಪ್ರವಚನದಲ್ಲಿ ನೋಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಸಮಯ ಆಗಿದೆ. ಒಂದೊಂದು ದಿನ ಕೂಡ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ದಿನ ಆಗಿರ್ತಾವ. ಈ ಸರಿ ನಾ ಬಂದೀನಿ, ಮತ್ತೊಂದು ಸತಿ ಮತ್ತೊಬ್ಬರು ಬರ್ತಾರ. ಹಿಂಗೆ ಒಂದೊಂದು ಹಣ್ಣಿನ ರುಚಿ ನೋಡ್ಕೊತ ಹೋಗೋದು ನೀವು. ಈ ಸರಿ ಯಾವ ಸೀಸನ್ ಬಂದದ? ಯಾವ ಸೀಸನ್ ರೀ? ಮಾವಿನ ಹಣ್ಣಿನ ಸೀಸನ್ ಬಂದ. ಇನ್ನೂ ಮಾವಿನ ಹಣ್ಣು ಬಂದಿಲ್ಲ ನಮಗೀಗ. ಈಗ ಏಪ್ರಿಲ್ ಮತ್ತೆ ಬಂತಲ್ರಿ ಇದು ಏಪ್ರಿಲ್ ಇವತ್ತು ಎಷ್ಟು ರೀ ಡೇಟ?
ನಮಗೆ ದಿನ ಗೊತ್ತಾಗವಲ್ದು, ವಾರ ಗೊತ್ತಾಗವಲ್ದು, ಏನೂ ಗೊತ್ತಾಗ್ಲಾರ್ದಂಗೆ ಆಗೈತಿ. ಏನು ನಮ್ಮ ಶಾಣೆ ಆಗಿವೋ ದಡ್ಡ ಆಗಿವೋ ಗೊತ್ತಾಗವಲ್ದು. ಮಾವಿನ ಹಣ್ಣಿನ ಸೀಸನ್ ಬಂದದ, ಹಂಗೆ ಸೀಸನ್ ವೈಸ್ ಹೆಂಗೆ ಹಣ್ಣು ತಿಂತೀವಲ್ಲ, ಅದಂತೂ ಬಾಳೆಹಣ್ಣು ಎಲ್ಲ ಸೀಸನ್ನಾಗ ಸಿಗತೈತಿ, ಆ್ಯಪಲ್ ಎಲ್ಲ ಸೀಸನ್ದಾಗ ಸಿಗತದ. ಹಂಗೆ ಒಂದೊಂದು ಸೀಸನ್ಗೆ ಒಂದೊಂದು ಹಣ್ಣು ಬರ್ತದ. ಎಲ್ಲ ಕಾರ್ಯಕರ್ತರು ಜಾಗೃತ ಆಗ್ಬೇಕಾಗೈತಿ. ಅವ್ರಿಗಿಂತ ಮುಂಚೆ ಇದು ಸತತವಾಗಿ ಒಂದು 7-8 ವರ್ಷದಿಂದ ನಡ್ಕೊಂಡು ಬಂದದ, 10-10 ವರ್ಷಗಟ್ಟಲೆ ನಡ್ಕೊಂಡು ಬಂದದ. ಇದು ಪ್ರತಿ ಸಾರಿ ಬಸವ ಜಯಂತಿಗೆ ಪ್ರವಚನ ಇರ್ತದಂತ ಗೊತ್ತಾಗಿ ಕೂಡ ನಾಳೆ ಹೋದ್ರಾತು ನಾಳೆ ಹೋದ್ರಾತು ಅಂತ ನಾವೇನು ಮಾಡೋಕ್ಕಾಗಲ್ಲ. ಬಂದವರು ಬರ್ತಾರ, ಕುಂತವರು ಕುಂದಿರ್ತಾರ, ಹೋದವರು ಹೊಕ್ಕಾರ ಅಂತ ನಾ ತಿಳ್ಕೊಳಂಗಿಲ್ಲ. ನಾ ಹಿಂಗ ಕರ್ಯಾವನ, ನೀವು ಹಂಗ ಬರ್ತಿರ್ಬೇಕು. ಯಾರಾದ್ರೂ ಆಜು ಬಾಜು ಅವರು ಇವ್ರು ಪ್ರತಿ ಸಾರಿ ಹೇಳಬೇಕ ಇದನ್ನು ನೀವು, ನಿಮಗೆ ನಾ ಹೇಳಬೇಕ. ಅದೇನಂತಾರ, ಕುಂಕುಮ ಹಚ್ಚಿ ಹೇಳಿ ಬರ್ತಾರಂತಾರಲ್ಲ, ಬರ್ರಿ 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 ಅಂತ. ಹಂಗೆ ನಾವು ಹೇಳಿಸ್ಕೊಳ್ಳೋದು ಬೇಡ. ಎಲ್ಲ ಸಂಘಟಕರು, ಬಸವ ಭಕ್ತರು, ಶರಣರು ಕೈ ಮುಗಿದು ಶರಣಾರ್ಥಿ ಬಾರೆ, ಶರಣಾರ್ಥಿ ಅಣ್ಣವ್ರೆ, ಪ್ರವಚನ ಶುರುವಾಗೈತ್ರಿ ಬರ್ರಿ ಅಂತ ಹೇಳ್ಕೊಂಡು ನೀವೆಲ್ಲರೂ ಹೇಳ್ಕೊಂತ ಬರ್ರಿ. ಮತ್ತು ಬರೀ ರಾಜೇಶನೇ ಹೇಳ್ಬೇಕು, ಗವೀಶನೇ ಹೇಳ್ಬೇಕು, ಅರ್ಚನಾಮ್ಮವ್ರು ಹೇಳ್ಬೇಕು, ಮತ್ತು ಇನ್ನು ನಮ್ಮ ವೀರಭದ್ರಪ್ಪನವ್ರು ಎಲ್ಲ ಇವರೇ ಇವರೇ ಹೇಳ್ಬೇಕಂತಲ್ಲ. ಯಾರ್ಯಾರು ಹೇಳ್ಬೇಕಂದ್ರೆ ಯಾರ್ಯಾರಿಗೆ ಏನು ಸಾಧ್ಯ ಐತೆ ಅದೆಲ್ಲ ಮಾಡಿ ಇದನ್ನೆಲ್ಲ ತುಂಬಿಸಿ ಕೇಳುವಂಥ ಸೌಭಾಗ್ಯ ನಿಮ್ಮದಾಗಬೇಕು. ಅದಕ್ಕೆ ದಿನನಿತ್ಯ ಒಂದೊಂದು ದಿವ್ಸಕ್ಕೆ ಒಂದೊಂದು ದಿವ್ಸಕ್ಕೆ ಬೇರೆ ಕಾಣಬೇಕು ಕಾರ್ಯಕ್ರಮ ಪ್ರವಚನಗಳು ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತು ಪ್ರವಚನ ಆರಂಭ ಆಗ್ಯದ. ಮತ್ತು ನಾಳೆ ಒಂದು ಸ್ವಲ್ಪ ಕುಂದಿರ್ತದ ಗಟ್ಟಿಗೆ, ಹಿಂಗೆ ದಿನಕ್ಕೆ ದಿನಕ್ಕೆ ಹಿಂಗೆ ಬಸ್ ಸ್ವಲ್ಪ ಸ್ಪೀಡ್ ಹಾಕ್ಕೊಂತ ಹೊಕ್ಕದ, ಒಮ್ಮೆಗೆ ಆಗಂಗಿಲ್ಲದು. ಅದಕ್ಕಾಗಿ ತಾವು ವಿಶೇಷವಾಗಿ ಎಲ್ಲರೂ ಬರಬೇಕು. ಪ್ರತಿದಿನವೂ ಕೂಡ ಸಂಖ್ಯೆಯಲ್ಲಿ ಕೇಳುವ ಮನಸ್ಸಿನ ಭಾವನೆಗಳಲ್ಲಿಯೂ ಕೂಡ ಹೆಚ್ಚಾಗಬೇಕು ಅನ್ನೋ ಮಾತನ್ನು ಹೇಳ್ತಾ ನಮ್ಮ ಸಂಗೀತ ಕಲಾವಿದರು ಮತ್ತೊಮ್ಮೆ ತಾವು ಚಪ್ಪಾಳೆ ತಟ್ಟುವುದರ ಮೂಲಕವಾಗಿ ಎಲ್ಲ ಸಂಗೀತ ಪ್ರವಚನಕ್ಕೆ ಚಲೋ ಆಗಲಿ ಅನ್ನುವ ಮಾತನ್ನು ಹೇಳ್ತಾ ಈಗ ತಾವೆಲ್ಲರೂ ಎದ್ದು ನಿಂತ್ಕೊಳ್ರಿ, ಮಂಗಲ ಮಾಡೋಣ. ಯಾರ್ಯಾರಿಗೆ ವಯಸ್ಸಾಗೈತಿ, ಮೊಣಕಾಲು ನೋವು ಅದಾವ ಅವ್ರು ಕುಂದಿರ್ಬೇಕು. ದಯವಿಟ್ಟು ಏನಪ್ಪ ಅಪ್ಪಗಳು ಶಿಕ್ಷೆ ಕೊಡಕತ್ತಾರ ಅನ್ನಬೇಡ್ರಿ, ಸುಮ್ಮ ಒಂದು ಈಗ ಮಂಗಲ ನಡೀತೈತಿ. ಮಂಗಲ ಆದಮೇಲೆ ನಮ್ಮ ಪ್ರವಚನ ಮುಗಿಸ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಈಗ ಮಂಗಲ ಗೀತೆ. ಜಯ ಮಂಗಲ ಗುರುವೇ. ನಾ ಹಾಡ್ತೀನಿ ರೀ, ಎಲ್ಲೆಲ್ಲಿ ಯಾವಾಗ ಹಾಡಂತೀನಿ ಅವಾಗ ಅಷ್ಟು ಹಾಡ್ರೆ. ಎಲ್ಲರೂ ಪಲ್ಲವಿ ಹಾಡಬೇಕು, ನಾ ಚರಣ ಹಾಡ್ತಿರ್ತೀನಿ. ಇಲ್ಲಿ ನಮ್ಮ ಕಲಾವಿದರು ಎಲ್ಲೆಲ್ಲಿ ಹಾಡ್ಬೇಕು ಹಾಡ್ತಾರೆ. ಇವತ್ತೇ ಶುರು ಮಾಡಾಕತ್ತೀವಿ, ಮೊದಲು ಹಾಡಿದ್ದೆ, ಮತ್ತು ಅವ್ರಿಗೆ ಇದು ಸ್ವಲ್ಪ ಪ್ರಾಕ್ಟೀಸ್ ಇಲ್ಲ. ಒಂದು ದಿನ ನಾಳೆ ನಾಡ್ದಕ್ಕೆ ಕುಂದಿರ್ತದೆ. ಜಯ ಮಂಗಲ ಗುರುವೇ, ಶುಭ ಮಂಗಲ ಪ್ರಭುವೇ, ಮಹಾಮಂಗಲ ಶಿವನೇ, ಜಗದ ಗುರುವೇ ನೀ ಅಲ್ಲಮ ಪ್ರಭುವೇ, ಜಗದ ಗುರುವೇ ನೀ ಅಲ್ಲಮ ಪ್ರಭುವೇ.
ನೀನೇ ಶಿವನಾಗಿ ಬಂದೆ ಈ ಧರೆಗೆ, ಶಿವಭಕ್ತರ ಹೃದಯವನು ಬೆಳಗಿದ ಬೆಳಗ್ಗೆ. ನೀನೇ ಶಿವನಾಗಿ ಬಂದೆ, ಶಿವಭಕ್ತರ ಹೃದಯವನು ಬೆಳಗಿದ ಬೆಳಗ್ಗೆ. ಅನುಭಾವದಡುಗೆಯನು ಉಣಿಸಿದ ಎಲ್ಲರಿಗೆ, ಅನುಭಾವದಡುಗೆಯನು ಉಣಿಸಿದ ಎಲ್ಲರಿಗೆ, ಕಲ್ಲು ಹೃದಯದಲ್ಲಿ ಪ್ರೇಮ ಭರಿಸಿದೆ. ಜಯ ಮಂಗಲ ಗುರುವೇ, ಶುಭ ಮಂಗಲ ಪ್ರಭುವೇ, ಮಹಾಮಂಗಲ ಶಿವನೇ, ಜಗದ ಗುರುವೇ ನೀ ಅಲ್ಲಮಾ ಪ್ರಭುವೇ. ಬಸವಣ್ಣನ ಭಕ್ತಿಗೆ ನೀನೊಲಿದು ಬಂದೆ, ಚನ್ನ ಬಸವನ ಜ್ಞಾನ ನೀ ನೋಡಿ ನಿಂದೆ. ಬಸವಣ್ಣನ ಭಕ್ತಿಗೆ ಚನ್ನ ಬಸವನ ಜ್ಞಾನ ನೀ ನೋಡಿ ನಿಂದೆ. ಮಡಿವಾಳ ಮಾಚಯ್ಯನ ನೀನಪ್ಪಿಕೊಂಡೆ, ಮಡಿವಾಳ ಮಾಚಯ್ಯನ ನೀನಪ್ಪಿಕೊಂಡೆ, ಕಿನ್ನರ ಬೊಮ್ಮಯ್ಯನ ನೀ ಮೆಚ್ಚಿಕೊಂಡೆ, ಕಿನ್ನರ ಬೊಮ್ಮಯ್ಯನ ನೀ ಮೆಚ್ಚಿಕೊಂಡೆ. ಜಯ ಮಂಗಲ ಗುರುವೇ, ಶುಭ ಮಂಗಲ ಪ್ರಭುವೇ, ಮಹಾಮಂಗಲ ಶಿವನೇ, ಜಗದ ಗುರುವೇ ನೀ ಅಲ್ಲಮಾ ಪ್ರಭುವೇ. ಬಸವಾದಿ ಪ್ರಮಥರನು ಮುನ್ನಡೆಸಿದ ಮಹದೇವ, ಮಹದೇವ ಮಹದೇವ. ಬಸವಾದಿ ಪ್ರಮಥರನು ಮುನ್ನಡೆಸಿದ ಮಹದೇವ, ಮಹದೇವಿಯ ಕಂಗೆ ಒಲಿದ ಅಧ್ಯಾತ್ಮವೀರ. siddaramayya ನ ತಿದ್ದಿ ಸಲಹಿದ ನೀನು, siddaramayya ನ ತಿದ್ದಿ ಸಲಹಿದ ನೀನು, siddaramayya ನ ತಿದ್ದಿ ಸಲಹಿದ ನೀನು, ಸಕಲ ಶರಣ ಶರಣೆಯರ ಹೃದಯ ಜಂಗಮ, ಸಕಲ ಶರಣ ಶರಣೆಯರ ಹೃದಯ ಜಂಗಮ. ಜಯ ಮಂಗಲ ಗುರುವೇ ಶುಭ ಮಂಗಲ ಪ್ರಭುವೇ ಮಹಾಮಂಗಲ ಶಿವನೇ, ಜಗದ ಗುರುವೆ ನೀ ಅಲ್ಲಮಾ ಪ್ರಭುವೇ, ಜಗದ ಗುರುವೆ ನೀ ಅಲ್ಲಮಾ ಪ್ರಭುವೇ, ಅಲ್ಲಮಾ ಪ್ರಭುವೇ, ಅಲ್ಲಮಾ ಪ್ರಭುವೇ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೇಳ್ರಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ. ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ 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 ಮಹಾದೇವ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಶರಣೆಯರ ಸಂಖ್ಯೆ ಕಡಿಮೆ ಆದ ಎಲ್ಲ ಊರಾಗ ಮೊದಲು ಅವರ ತುಂಬ್ತಿದ್ರು, ಇಲ್ಲಿ ಯಾಕೆ ಕಡಿಮೆ ಐತಿ? ಶರಣರ ಸಂಖ್ಯೆ ಭಾಳ ಅದ. ನಾಳೆ ಸಂಖ್ಯೆ ಶರಣೆಯರದು ಭಾಳ ಇರಬೇಕು ಅನ್ನೋ ಮಾತನ್ನು ಹೇಳಿದ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ.
ದಯವಿಟ್ಟು ಕಾರ್ಯಕ್ರಮದ ಕರಪತ್ರ ಯಾರಿಗಾದ್ರೂ ಬೇಕಾದರೆ ನಮ್ಮನ್ನು ಸಂಪರ್ಕ ಮಾಡಿ, ಕಾರ್ಯಕ್ರಮದ ಕರಪತ್ರ ಸಿಗುತ್ತೆ. ಇಲ್ಲೇ ವೇದಿಕೆ.